ಪುರಸಭೆ ಅಧ್ಯಕ್ಷರನ್ನ ಇವ್ರು ಹೆಂಗೆ ಮಾಡ್ರು ಅನ್ನೋದು ನಮ್ಗೆ ಉತ್ತರ ಕೊಡ್ಬೇಕು. ಕೆಟಗೇರಿನ ಬಂದ ಬಳಕ ಏನು ಜನರಲ್ನಾಗ ಮಾಡ್ಯಾರ ಅಂದ್ರೆ ಮಾಡ್ಯಾರ ತಕ್ಕೊಂಡ್ರು. ಕೆಟಗೇರಿಯಾಗ ಬಂದ ಬಳಕ ಕುರುಬರ ಆಗ್ಬೇಕಲ್ಲ, ಏನು ಬೇರೆದವ್ರು ಬೇರೆ ಯಾವ್ದಾದ್ರು ಕೊಡೋರು ಇದ್ರ ಅವ್ರು? ಇಲ್ಲ. ಆಮ್ಯಾಗ ನಮ್ಮ ಶಾಸಕರ ನಮ್ಮ ಸಮಾಜಕ್ಕೆ ಏನು ಮಾಡ್ಯಾರು, ಹೆಂಗೆ ಬೆಳೆಸ್ಯಾರ ಅನ್ನೋದು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ ಸಮಾಜದ ಯುವಕರಾದಂಥ ಮಾಳಪ್ಪ ಹಡಕರ್ ಅವರು ಪಿ ರೋಜಿ ಅವ್ರ ಜೊತೆಗೆ ಇದ್ದರು. ಅವ್ರಿಗೆ ಮೋಸ ಮಾಡಿ ಅವ್ರಿಗೆ ಟಿಕೆಟ್ ತಪ್ಪಿಸಿದ್ರು. ಅವ್ರನ್ನ ನಮ್ಮ ಶಾಸಕರಾದಂಥ ಮಹೇಂದ್ರನ ತಮ್ಮಣ್ಣವರು ಕರ್ಕೊಂಬಂದು ಅವ್ರಿಗೆ ಪಕ್ಷದಿಂದ ಟಿಕೆಟ್ ಕೊಟ್ಟು ಜನರಲ್ದಾಗ ನಿಲ್ಲಿಸಿ ಅವ್ರನ್ನ ಬೇರೆ ಸಮಾಜದ ಸಹಾಯ ತಗೊಂಡು ಎಲ್ಲರೂ ಕೂಡಿ ಅವ್ರನ್ನ ಆರಿಸಿ ತರುವಂಥ ವ್ಯವಸ್ಥೆ ನಮ್ಮ ಶಾಸಕರು ಮಾಡ್ರು. ಅದು ನಮ್ಮ ಸಮಾಜಕ್ಕೆ ಮಾಡಿ ಕೊಟ್ಟ ಕೊಡುಗೆ. ನಿಮ್ಮ 10 ವರ್ಷ ಅವಧಿ ಒಳಗೆ ನಮ್ಮ ಕುರುಬ ಸಮಾಜದ ಸಮುದಾಯಕ್ಕೆ ನಿಮ್ಮ ಕೊಡುಗೆ ಏನು? ಇದು ನನ್ನ ಪ್ರಶ್ನೆ. ಬನಶಂಕರಿ ಅವರ, ನಿಮ್ಮ ಮಾಜಿ ಶಾಸಕರವ್ರನ್ನ ಕೇಳಿ ಇದಕ್ಕೆ ನಮಗೆ ಉತ್ತರ ಕೊಡ್ರಿ. ಆಮ್ಯಾಗ ಹಾಲಪ್ಪ ಶೇಗುನ್ಸಿ ಅನ್ನೋವಂಥವ್ರು ನಿನ್ನ ಹೆಸರು ತಗೊಂಡ್ರಿ. ಹಾಲಪ್ಪ ಶೇಗುನ್ಸಿ ಅವರಿಗೆ ನಾವು ಮಾಡಿ ಯಾಕ್ರಿ? ಹಾಲಪ್ಪ ಶೇಗುನ್ಸಿ ಅವರೊಬ್ಬರು ಪುರಸಭೆ ಸದಸ್ಯರದಾರು, ಅವ್ರಿಗೆ ತಿಳುವಳಿಕೆ ಜ್ಞಾನ ಐತಿ, ಅವ್ರನ್ನ ಕರ್ಕೊಂಬಂದು ಮಾತಾಡ್ಸ್ರಿ. ಶೇಗುನ್ಸಿ ಅವ್ರು ಮಾತಾಡ್ತಾರ್ರಿ. ಅವ್ರಿಗೆ ನಾವು ಏನೇನು ಅನುಕೂಲ ಮಾಡಿದೆವು, ವಿಠಲ್ ಕಕ್ಕ ಹಳೂರವ್ರಾಗಿರ್ಬೋದು, ನಾ ಆಗಿರ್ಬೋದು, ಮಾಳಪ್ಪ ಹಡ್ಕರ್ ಆಗಿರ್ಬೋದು, ನಮ್ಮ ಶಾಸಕರಿಗೆ ಹೇಳಿದ್ದು. ಶೇಗುನ್ಸಿ ಅವರ ಸ್ವತಃ ನಮ್ಮ ಜೊತೆ ಮಾತಾಡಿದ್ರು. ಅದನ್ನು ಪ್ರಯತ್ನ ಬಗೆಹರಿಸುವಂಥ ಪ್ರಯತ್ನ ನಾವು ಮಾಡಿದ್ವಿ ಎಲ್ಲರೂ ಸೇರಿ. ಅದು ಅವ್ರಿಗೂ ಗೊತ್ತೈತಿ. ಇದ್ರ ಬಗ್ಗೆ ಸುಳ್ಳು ಎಷ್ಟು ಮಂದಿನ ಹುಚ್ಚರು ಮಾಡೋರ್ದವ್ರು ನೀವಿನ್ನ ಸುಳ್ಳು ಹೇಳೋದ ನಿಮ್ಮ ಬಂಡವಾಳ ಆಗೈತಿ ಅಲ್ರಿ. ಮಾಜಿ ಶಾಸಕರಿಗೆ ಒಬ್ರು ಯಾರು ಕೌನ್ಸಿಲರ್ ಅನ್ನೋದು ಒಂದು ಪರಿಜ್ಞಾನ ಇಲ್ಲ. ಹೋಗಿ ಒಂದು ಪೊಲೀಸ್ ಸ್ಟೇಷನ್ದಾಗ ಕಾಲ್ ಮ್ಯಾಗ ಕಾಲ್ ಹಾಕಿ ಒಬ್ಬ ಅಧಿಕಾರಿ ಮ್ಯಾಗ ಕುಂತಾರು, ಒಬ್ರು ಇವ್ರು ಅಧಿಕಾರಿ ಇದ್ದವ್ರ. ಏ ಗಿರೀಶ್ ಹುಷಾರ್, ಗಂಡಸ್ತನ ಬಗ್ಗೆ ಮಾತಾಡ್ತಾರು, ಗಂಡಸ್ತನ ಚೆಕ್ ಮಾಡೋರು ಅದಾರ ಇವರು ಪಾಪ. ಒಬ್ರು ಅಧಿಕಾರಿ ಆಗಿದ್ದವರು, 10 ವರ್ಷ MLA ಆಗಿದ್ದವರು, ಒಬ್ರು ಪೊಲೀಸ್ ಆಫೀಸರ್ಗೆ ದಬಾಣಿಕೆ ಹಾಕ್ತಾರೆ ಸ್ಟೇಷನ್ಗೆ ಹೋಗಿ ಅಂದ್ರೆ ಏನ್ರಿ? ರವಿ ಟಕ್ಕನವ್ರು ಅವರ ಪುರಸಭೆ ಸದಸ್ಯರನ್ನ ಅಲ್ಲ ಅವರು, ಅವ್ರ ಮನ್ಯಾಗಿನವ್ರ ಸದಸ್ಯರದವರು. ನಮ್ಮ ಪಿ ರಾಜು ಸಾಹೇಬ್ರಿಗೂ ಜ್ಞಾನ ಇಲ್ಲ, ಯಾರು ಪುರಸಭೆ ಸದಸ್ಯರು ಅನ್ನೋದು ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ. ನಿನ್ನೆ ಮಾತಾಡಿದವ್ರಂಥವ್ರಿಗೂ ತಿಳುವಳಿಕೆ ಇಲ್ಲ. ಅವ್ರ ಹಿಂದೆ ಬರೇ ಮಾತ ಬಂಡವಾಳವ್ರು ಅವರು. ಹಿಂದೆ ಮಾತಾಡೋರು ಸುಳ್ಳ, ಅವ್ರು ಮಾತಾಡೋದು ಸುಳ್ಳ. ಸಮಾಜವನ್ನು ಎತ್ತಿ ಕಟ್ಟ ಕೆಲಸ ನಮ್ಮ ಶಾಸಕರು ಮಾಡತ್ತಿಲ್ಲ, ಅದನ್ನು ಪಿ ರಾಜು ಅವರ ಮಾಡತ್ತಾರು. ನಿನ್ನೆ ಯಾರನ್ನ ಎತ್ಕೊಂಬರಾಕ್ ಹೋಗಿದ್ರಿ ನಮ್ಮ ಸಮಾಜದವ್ರನ್ನ, ಯಾರ ಮನೆಗೆ ಹೋಗಿರಿ? ನಮ್ಮ ಕಡೆ ಎಲ್ಲ ಸಾಕ್ಷ್ಯಾಧಾರಗಳು ಅದಾವ. ಸಮಯ ಬಂದಾಗ ವಿಡಿಯೋ ನಾವು ತೋರಿಸ್ತೀವಿ, ಎಲ್ಲರಿಗೂ, ಮಾಧ್ಯಮದವ್ರಿಗೂ ಕೊಡ್ತೀವಿ, ನಮ್ಮ ಸಮಾಜದವ್ರಿಗೂ ಕೊಡ್ತೀವಿ, ಕ್ಷೇತ್ರದ ಜನತೆಗೂ ಕೊಡ್ತೀವಿ. ಯಾಕ್ರಿ ಕುರಿ ರಾಜು ಅನ್ನಾಗ ಅನ್ಯಾಯ ಆಗಿದ್ದು ಯಾರಿಗೂ ಗೊತ್ತಿಲ್ಲನ? ಇಡೀ ಊರ್ ಮಂದಿಗೆ ಗೊತ್ತೈತಿ, ಆಜು ಬಾಜು ಊರ್ ಮಂದಿಗೆ ಗೊತ್ತೈತಿ, ಇಡೀ ತಾಲೂಕಿಗೆ ಗೊತ್ತೈತಿ. ನಮ್ಮ ಸಮಾಜದವ್ರನ್ನ ಏನು ಪ್ರೆಸ್ ಮೀಟ್ ಮಾಡ್ರಿ, ನೀವು ಎಲ್ಲಿದ್ರ ಅವಾಗ? ಸ್ಟೇಷನ್ದಾಗ ಹೋದ್ ಹರಾಸ್ಮೆಂಟ್ ಮಾಡಕತ್ರ ನೀವು ಯಾರೇ ಇದ್ರನ? ನಾವು ಸಣ್ಣ ಹುಡುಗರು ಇದ್ರು ನಮ್ಮ ಹಿಂದೆ ಯಾರೂ ಇಲ್ಲ, ಇಲ್ಲದ ಸಮಯದಾಗೂ ನಾವು ಸ್ಟೇಷನ್ ಮುಂದೆ ನಿಂತು ಅವ್ರ ಮನ್ಯಾಗ ಗಾಂಜಾ ಹಿಡಿಸುವಂತ ಕೆಲಸ ಮಾಡ್ರು. ಅದು ಇಡೀ ಮಂದಿಗೆ ಗೊತ್ತೈತಿ. ಯಾವ ಪೊಲೀಸರು ಹೋದ್ರು, ಯಾವ ಸ್ಟೇಷನ್ ಇಂದ ತಂದ್ರು, ಹೋದ್ ಪೊಲೀಸ್ ಗಾಡಿ ಅವ್ರ ಮನಿ ಬಾಗಿಲಿಗೆ ಹಚ್ಚರು, ಅಲ್ಲಿ DVRಗಳು ತಕ್ಕೊಂಡ್ರು. ನಮ್ಮ ತೆಕ್ಕು ಏನೇನು ಸಾಕ್ಷಿಗಳು ಅದಾವ ಅದಾವ್ರಿ. ನೀವು ಮುಂದೆ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ ಅನ್ನೋದು ನಮ್ಗೆ ಗೊತ್ತೈತಿ. ಅದ್ರ ಮುಂದೆ ನಾವ್ ಏನ್ ಮಾತಾಡ್ಬೇಕು ಅನ್ನೋದು ನಮಗೂ ಗೊತ್ತೈತಿ. ಸಮಯ ಬಂದಂಗ ಬಂದಂಗ ಇನ್ನ ಭಾಳ ಅದಾವ್ರಿ, ಹೇಳ್ತೀವಿ. ಈಗ ಇಷ್ಟು ಇರ್ಲಿ.
ನೋಡ್ರಿ, ಇವ್ರ ಕುರುಬ ಸಮಾಜಕ್ಕ ನಾವು ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ ಹೇಳ್ತಾರೆ. ಸ್ವತಃ ನಮ್ಮ ಕಾಂಗ್ರೆಸ್ ಪಕ್ಷದಾಗ ರಾಜೀವ್ ಕುರಿ ಅವ್ರ ತಂದೆನ ಇಲ್ಲೇ ಅದಾರ. ನಮ್ಮ ಕುಡಚಿ ಮತಕ್ಷೇತ್ರದಾಗ ನಮ್ಮ ಸಮಾಜದಾಗ ಒಬ್ಬ ದೊಡ್ಡ ಲೀಡರ್ ಇದ್ದಾವ. ಅವ್ನ ಹಿಂದೆಲ್ಲ ನಾವು ನಮಗೆಲ್ಲ ಭಾಳ ಸಮಾಜಕ್ಕೆಲ್ಲ ಒಳ್ಳೆ ಹೆಲ್ಪ್ ಮಾಡ್ಯಾನ ನಾವು ನಮ್ಮ ಸಮಾಜಕ್ಕೆ. ಅವನೊಂದು ಮುರಿಯುವಂಥ ಒಂದು ಕೆಲಸ ಮಾಡಿದ್ರೆ ಯಾವ ರೀತಿಪ್ಪ ಅಂದ್ರೆ, ಅವ್ನ ಮನ್ಯಾಗ ಗಾಂಜಾ ಇಡಿಸಿ, ಅವನ್ನ ಅರೆಸ್ಟ್ ಮಾಡಿಸಿ, ಅವನ್ನೆಲ್ಲ DVRಗಳನ್ನೆಲ್ಲ ತೊಗೊಂಡು ಹೋದ್ರು. ಅವ್ರ ಮನೆತನವನ್ನ ಹಾಳು ಮಾಡುವಂಥ ಕೆಲಸ ಮಾಡ್ಯಾರ ಅವ್ರು. ಈಗ ರಾಜೀವ್ ಕುರಿ ಅವರು ಅವ್ರು ವೈಯಕ್ತಿಕವಾಗಿ ಅವ್ರು ಬಿಸ್ನೆಸ್ ಮಾಡ್ಕೊಂಡು ಭಾಳ ಸ್ಟ್ರಾಂಗ್ ಇದ್ರು. ಅವರು ಸಮಾಜದಾಗೂ ಸ್ಟ್ರಾಂಗ್ ಇದ್ರು, ಪಕ್ಷದಾಗೂ ಸ್ಟ್ರಾಂಗ್ ಇದ್ರು, ನಮ್ಮ ಊರಾಗೂ ಸ್ಟ್ರಾಂಗ್ ಇದ್ರು. ಅವ್ರನ್ನೆಲ್ಲ ಗಾಂಜಾ ಇಟ್ಟು ಕೇಸ್ ಮಾಡಿ ಅರೆಸ್ಟ್ ಮಾಡೋ ಮುಖಾಂತರ ಜೈಲಿಗೆ ಹಾಕಿದ್ರು. ಈಗ ರಾಜೀವ್ ಕುರಿ ಅವ್ರ ಪರಿಸ್ಥಿತಿ ಏನಾಗೈತಿ? ಆ ಸಮಾಜದಿಂದ ನಮ್ಮ ಸಮಾಜದಾಗ, ನಮ್ಮ ಕ್ಷೇತ್ರದಾಗ ಹಿಂಗೆ ಆಗೈತಿ ತಿಳ್ಕೊಂಡು ಮಾನಸಿಕವಾಗಿ ಎಷ್ಟು ದಿನ ಆಗ್ಯಾರ ಅಂದ್ರೆ, ಅವ್ರ ಪಾಪ ಈಗ ಮನಿ ಬಿಟ್ಟು ಹೊರಗೆ ಬರಕ್ಕೂ ಆಗೋದು ಅವ್ರಿಗೆ. ಅಷ್ಟು ಕುಗ್ಯಾರ, ಆರ್ಥಿಕವಾಗಿ ಕುಗ್ಯಾರು, ಮಾನಸಿಕವಾಗಿ ಕುಗ್ಯಾರು, ಎಲ್ಲ ರೀತಿಯಿಂದ ತ್ರಾಸ ಆಗೈತಿ. ಅದನ್ನ ಮಾಡಿದವ್ರು ಯಾರ? ನೀವು ಹೇಳಬೇಕಲ್ಲ, ನಮ್ಮ ಸಮಾಜದವ್ರು ಯಾರು ಮಾಡ್ಯಾರ, ಯಾರು ಮಾಡ್ಯಾರ ಅಂತ ಹೇಳ್ತೀರಿ. ಅದನ್ನ ಮಾಡಿದವ್ರು ಯಾರು? ಸ್ವತಃ ಅವ್ರ ತಂದೆನದಾರ ಇಲ್ಲಿ. ಕೇಳ, ನೀವು ಸಮಾಜ ಮ್ಯಾಗ ಆರೋಪ ಮಾಡ್ತಾರೆ, ಅವ್ರಿಗೆ ಏನು ಮಾಡ್ಯಾರ, ಇವ್ರು ಮಾಡ್ಯಾರ, ನಿಮ್ಮ ಶಾಸಕರು ಕೇಳ್ತೀರಿ. ಇವ್ರು ಯಾರು ನಮ್ಮ ಕುರುಬರವರಲ್ಲ? ಹೌದು, ನಮ್ಮ ಸಮಾಜದವ್ರ ಮ್ಯಾಗ ಇಂಥ ಇನ್ನ ಇಂಥ ನಮ್ಗೆ ಗೊತ್ತಾಗಲ್ಲ ಎಷ್ಟು ಗಟ್ಟಿ ನಡೆದಾವ ನಮ್ಮ ಕ್ಷೇತ್ರದಾಗ. ಸೋದರಾದಂಥ ಭೀಮಣ್ಣ ಬನಶಂಕರಿ ಅವರು ಒಂದು ಮಾತನ್ನ ಹೇಳಿದಾರೆ. ಅವರು ನಮ್ಮ ಸಮಾಜ ಒಡೆಯುವಂಥ ಕೆಲಸ ಮಾಡಬೇಡ್ರಿ, ನಮ್ಮ ಸಮಾಜಕ್ಕೆ ಮಾಜಿ ಶಾಸಕರು ಏನೂ ಮಾಡಿಲ್ಲ, ಸಮಾಜಕ್ಕೆ ಒಳ್ಳೆಯ ಕೆಲಸಗಳು, ನಮ್ಮ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ನಾನು ನಮ್ಮ ಸೋದರ ಅಂತ ಭೀಮಣ್ಣ ಬನಶಂಕರಿ ಅವರು ಒಂದು ಪ್ರಶ್ನೆ ಕೇಳ್ತೀನಿ ನಾನು ಮಾಧ್ಯಮದ ಮುಖಾಂತರ. ಇವರು ನಿಮ್ಮ ಮಾಜಿ ಶಾಸಕರು 2013ರಲ್ಲಿ ಯಾರನ್ನ ಕರ್ಕೊಂಬಂದು, ಯಾರ ನಮ್ಮ ಕ್ಷೇತ್ರ ಸುತ್ತಾಡಿಸಿ ಆರಿಸಿ ಬಂದಾರ ಅನ್ನೋದು ಗೊತ್ತೈತಿ ಅವ್ರಿಗೆ. ಅಲ್ಲಿಂದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಅಪ್ಪಾಜಿ ಅಪ್ಪಾಜಿ ಅಂತ ಹೋಗಿ 5 ವರ್ಷಗಳ ಕಾಲ ಅಪ್ಪಾಜಿ ಅಪ್ಪಾಜಿ ನಿಮ್ಮ ಪಕ್ಷಕ್ಕೆ ಬರ್ತೀನಿ, ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಜೊತೆ ಕೈಗೂಡ್ತೀನಿ ಅಂತ ಹೇಳಿ ಅಲ್ಲಿ ಸಾಕಷ್ಟು ಕೆಲಸಗಳನ್ನ ಅಭಿವೃದ್ಧಿಗೆ ನಮ್ಮ ಕ್ಷೇತ್ರಕ್ಕೆ ತಂದಾರ. ಆದ್ರೆ ಅದೇ 2018ಕ್ಕೆ ಮಾಜಿ ಶಾಸಕರು BJP ಸೇರ್ಕೊಂಡು ನಮ್ಮ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧನ ಹರಿಹಾಯ್ದಾರ ನಮ್ಗೆ. ಮತ್ತು ಇದು ನೀವು ನೆನಪಲ್ಲಿಲ್ಲ, ನೀವು ಮಾತಾಡ್ತಾ ನೀನು ನಮ್ಮ ಸಮಾಜದ ಬಗ್ಗೆ ಏನು ಮಾಡ್ಯಾರೋ ಅದು ಮಾಡ್ಯಾರೋ ಅಂತ ಅದನ್ನ ಕೇಳ್ಬೇಕಲ್ಲ ನೀವು. ಮೊದಲು 2013ರಾಗ ಆರಿಸಿ ಬಂದಾಗ ಯಾರು ಕರ್ಕೊಂಡು ಸುತ್ತಾಡ ನಮ್ಮ ಕ್ಷೇತ್ರ ಜನರಿಗೆಲ್ಲ ಗೊತ್ತೈತಿ. ಅವ್ರ ವಿರುದ್ಧನೇ ಅಂತ ಗುಡ್ಡ ಕಟ್ಟಿನಿ, ಇಂಥ ಗುಡ್ಡ ಕಟ್ಟಿನಿ, ಅದು ನಮ್ಮ ಸಮಾಜದ ವಿರುದ್ಧ ಅಲ್ಲ, ಅದನ್ನ ನೀವು ಕೇಳಬೇಕು. ನೀವು ಇಂಥದೆಲ್ಲ ಬಿಟ್ಟು ನಮ್ಮ ಸಮಾಜದಿಂದಲೇ ಬಂದಾರ ಅವ್ರು. ಆರಿಸಿ ಬಂದದ್ದು ಸಮಾಜದಿಂದ, ನಮ್ಮ ಸಿದ್ದರಾಮಯ್ಯವ್ರದ್ದು ಸಮಾಜದಿಂದ.
ಕ್ಷೇತ್ರಕ್ಕೆ ಬರೋದು ಸಮಾಜದನ್ನ.
ಇಟ್ಟೆಲ್ಲ ಮಾಡಿ ನೀವು 2023ಕ್ಕೆ ನಮ್ಮ ಜನ ಇವರೆಲ್ಲ ಬಂಡವಾಳ ಗೊತ್ತಾಗಿ, ಇವ್ರಿಗೆ ಬಂಡವಾಳ ಗೊತ್ತಾಗಿ ಯಾರು ಇವ್ರು ಬುದ್ಧಿ ಕಲ್ಸ್ಬೇಕು ಕಲ್ಸೈತಿ.
ಕ್ಷೇತ್ರಕ್ಕೆ ಮೋದಿ ತೋರಿಸಿದವ ಸಮಾಜ. ಹೇಳ್ರಿ.
ಇದೇ 2028ರಾಗೂ ಇದೇ ರೀತಿ ನಾವು ಯಾರಿಗೆ ಬುದ್ಧಿ ಕಲಿಸ್ಬೇಕಲ್ಲ ಅದನ್ನೂ ಕಲಿಸ್ತೇವೆ. ಆದ್ರೆ ಕುರುಬ ಸಮಾಜ ನಮ್ಮ ಸಹೋದರ ಅಂತ ಭೀಮಣ್ಣ ಬನಶಂಕರಿ ಅವರಿಂದ ಬುದ್ಧಿ ಕಲಿಯಬೇಕಂತ ನಮ್ಮಲ್ಲಿ ಇದನ್ನೆಲ್ಲ ಅವಶ್ಯಕತೆ ಇಲ್ಲ. ಅದನ್ನ ಮನವರಿಕೆ ಮಾಡ್ಕೋರಿ. ಇದೇ ರೀತಿ ನಾವು 2022ಕ್ಕೂ ಬುದ್ಧಿ ಕಲಿಸ್ತೇವೆ.